ಮೆಡಿಕಲ್ ಪ್ರಾಬ್ಲಮ್ಗೆ ಮತ್ತೆ ಪರ್ಸನಲ್ ಪ್ರಾಬ್ಲಮ್ಗೆ ಎರಡಕ್ಕೂ ಆಗಿರುವಂಥದ್ದು, which is called vaginal tightening ಅಂತ. ಸಿ, that vaginal tightening ನಾವು ಲೇಡೀಸ್ಗೆ specially after delivery, that specially that the normal delivery, ತುಂಬಾ ಕಷ್ಟಪಟ್ಟು ಡೆಲಿವರಿ ಆಗಿರ್ತಾರೆ.
hmm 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 ಹ್ಮ್ hmm
But later on that the 2 months, 4 months ಏನು that resting period, recovery time ಆಗಿರುತ್ತೋ, ಅದಾದಮೇಲೆ ಅವ್ರಿಗೆ ಸರ್ಟನ್ ಏನೋ ಇಂಡಿವಿಜುವಲ್ ಪ್ರಾಬ್ಲಮ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಯೂರಿನರಿ ಏನೋ ಇದಾಗಿರ್ಬೋದು, ಲೀಕೇಜ್ ಆಗಿರ್ಬೋದು, ಅಥವಾ like because of that sutures ಅದು ಇದು ಅಂತ ಹೇಳ್ಕೊಂಡು ಸ್ವಲ್ಪ ಎನ್ಲಾರ್ಜ್ ಆಗಿರ್ಬೋದು.
ಕರೆಕ್ಟ್. ಹ್ಮ್ ಹ್ಮ್
that is ಅವ್ರದ್ದು ಹೆಲ್ತಿಗೂ ಸಹಿತ problem later on, and it is personal ಲೈಫಿಗೂ ಸಹಿತ ಅಷ್ಟೇ. ಸೊ it's like ಪ್ರತಿ ಒಂದು ಲೇಡೀಸು ಸಹಿತ ಇದ್ರ ಬಗ್ಗೆ ಫೀಲ್ ಮಾಡ್ಕೋತಾರೆ, ಫೀಲ್
ಹ್ಮ್ ಕರೆಕ್ಟ್. ಹೌದು ಹೌದು, ಅದು ಹೇಳ್ಕೊಳಕ್ಕೆ ಒಂಥರ ಮುಜುಗರ ಪಡ್ತಾರೆ, ಬಟ್ ಆದ್ರೆ ಆ ವೆಜೈನಲ್ ಟೈಟ್ನಿಂಗು ಕೂಡ ಇಲ್ಲಿ Treatment.
ಖಂಡಿತ. And it is not only for that ಲೇಡೀಸ್ಗೆ ಅಂತ ಅಲ್ಲ, that personal ಲೈಫ್ಗೂ ಸಹಿತ ಅದು ಏರುಪೇರಾಗುವಂತಹ ಚಾನ್ಸಸ್ ಇರುತ್ತೆ.
ಹ್ಮ್ ಕರೆಕ್ಟ್. ಹ್ಮ್
ಅಂಥದ್ರಲ್ಲಿ ವಜಿನಲ್ ಟೈಟ್ನಿಂಗ್ it is ತುಂಬ ಹೆಲ್ಪ್ ಮಾಡುತ್ತೆ. ಅದು ನಾನು ಏನು ಹೇಳ್ತೀನಿ ಅಂತಂದರೆ, ನಮಗೆ ಎಜುಕೇಟ್ ಆಗಬೇಕು ಇದರಲ್ಲಿ.
ಹ್ಮ್ ಹ್ಮ್ ಕರೆಕ್ಟ್. ಹೌದು.
ಸೊ ಇದು ನಾನು ಏನಕ್ಕೆ ಮಾಡ್ತಾ ಇದ್ದೀನಿ, ಇದು ನನಗೆ ಏನಕ್ಕೆ ಬೇಕು ಅಂತ.
ಹ್ಮ್ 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 ಕರೆಕ್ಟ್.
And partners, the husbands or family ಅವರ mother, whoever it is, like ನಾನು ಡೆಲಿವರಿ ಆದಮೇಲೆ ನೀನು ಇಷ್ಟು ಟೈಮ್ ನೀನು ರೆಸ್ಟಲ್ಲಿ ಇರಬೇಕು, ಇಷ್ಟು ಟೈಮ್ ನೀನು ಹಿಂಗಿರಬೇಕು ಹಂಗಿರ್ಬೇಕು ಅಂತ ಹೇಳೋಂಥವ್ರು ಇದನ್ನು ಸಹಿತ ನೀನು ಮಾಡು ಅಂತ ಹೇಳಬೇಕು, ಮಾಡಿಸ್ಕೋ ಅಂತ ಹೇಳಬೇಕು.
hmm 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 ಹ್ಮ್ ಕರೆಕ್ಟ್. ಹ್ಮ್ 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 ಮಾಡ್ಕೋ, ಮಾಡಿಸ್ಕೋ. ಹ್ಮ್ ಹ್ಮ್
ಸೊ ಅದು ತುಂಬಾ ಒಳ್ಳೆಯದು ಫ್ಯೂಚರ್ಗೆ.
ಹ್ಮ್
ಆ್ಯಂಡ್ ಅದಲ್ಲದೆ this is for another category of a problem ಅಂತ ಅಂದರೆ, ಇನ್ನೊಂದು ಪ್ರಾಬ್ಲಮಲ್ಲಿ ವಯಸ್ಸಾಗಿರುತ್ತೆ ಅಥವಾ ಡಯಾಬಿಟಿಸ್ ಆಗಿರುತ್ತೆ ಅಥವಾ ಸರ್ಟನ್ ಇನ್ನೇನೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಅಂಥವ್ರಿಗೆ ಯೂರಿನರಿ ಕಂಟ್ರೋಲ್ ಇರಲ್ಲ. ಸೊ ಫ್ರೀಕ್ವೆಂಟ್ ಆಗಿ ಲೀಕೇಜ್ ಆಗುವಂಥದ್ದು, and because that vaginal muscles strong ಆಗಿರಲ್ಲ, ಸ್ಟ್ರೆಂಥನ್ ಆಗಿರಲ್ಲ.
ಹ್ಮ್
This tightening that what that HIFU ಅಲ್ಲಿ ಏನಿದೆ that vaginal tightening, so ಅದು ಇಂತಹ ಮೆಡಿಕೇಟೆಡ್ ಇಶ್ಯೂ ಇರುವಂತಹ, ಮೆಡಿಕಲ್ ಇಶ್ಯೂ ಇರುವಂತಹ ಜನರಿಗೂ ಸಹಿತ ಹೆಲ್ಪ್ ಆಗುತ್ತೆ.
ಹ್ಮ್ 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 ಓಕೆ ಓಕೆ ಹ್ಮ್ ಹ್ಮ್ ಎಸ್ ಮೇಡಮ್ ಹೇಳ್ದಂಗೆ ಈಗ ವೆಜಿನಲ್ ಟೈಟ್ನಿಂಗು ಕೂಡ ಈ ಸ್ಯಾನ್ಸೋಸಿ ವೆಲ್ನೆಸ್ ಅಲ್ಲಿ ನಡೆಯುತ್ತೆ.
ಸೊ ಇದೆರಡನ್ನ ನಮ್ಮ ಸ್ಯಾನ್ಸೋಸಿಯಲ್ಲಿ ಮಾಡ್ತೀವಿ.
ವೆಜಿನಲ್ ಟೈಟ್ನಿಂಗ್ ಅಂದ್ರೆ ಮಗುವಾದಂತ ಹೆಣ್ಣು ಮಕ್ಕಳಿಗೆ, ಹೆಂಗಸರಿಗೆ ಅಷ್ಟೇ ಅಲ್ಲ,
ಎಲ್ಲ ಏಜ್ ಗ್ರೂಪ್ ಅವ್ರಿಗೂ ಸಹಿತ. ಅಂಡ್ ಏನೇ ಪ್ರಾಬ್ಲಮ್ ಇಲ್ಲ ಅಂದ್ರೂ
ಕೆಲವೊಮ್ಮೆ ಲೈಂಗಿಕತೆಯ ವಿಚಾರದಲ್ಲೂ ಕೂಡ ಕೆಲವರು ವೆಜಿನಲ್ ಟೈಟ್ನಿಂಗ್ ಅನ್ನ ಅದನ್ನ ಮಾಡಿಸ್ಕೊಳ್ತಾರೆ.
ಅದು ಬೇಕು ಹಸ್ಬೆಂಡ್ ಆ್ಯಂಡ್ ವೈಫ್ ಮಧ್ಯದಲ್ಲಿ.
ಹ್ಮ್
And that is the personal reason ಅಂತ ಆಗುತ್ತೆ.
ಹ್ಮ್
ಅದರ್ then that ನಾನು ಏನು ಹೇಳ್ತಾನೆ ಇದ್ದೇನೆ ಅಂತಂದರೆ, ಯಾವುದೇ ಏಜಲ್ಲಿ ಎಸ್ಪೆಷಲಿ the ಲೇಡೀಸ್ಗೆ ನಮ್ಮದು ಏಜ್ ಆದಾಗೇನೆ ನ್ಯಾಚುರಲ್ ಆಗಿ ನಮ್ಗೆ ಯಾವುದೇ ಕಾಯಿಲೆ ಇಲ್ಲ ಅಂದರೂ ಸಹಿತ ನಮಗೆ ಲೈಕ್ ಯೂರಿನರಿ ಏನೋ the controlling power ಇರಲ್ಲ, ಲೈಕ್ ಮಸಲ್ ಸ್ಟ್ರೆಂಥನ್ ಆಗಿರಲ್ಲ.
ಹ್ಮ್ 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 hmm ಓಕೆ.
ಸೊ ಯಾವಾಗ ಮಸಲ್ ಸ್ಟ್ರೆಂಥನ್ ಆಗಿರಲ್ಲ, ಸೊ ನಮಗೆ like specially that the urinary control ಇರಲ್ಲ, ಸಡನ್ ಸಡನ್ ಆಗಿ ಬಂದ್ಬಿಡೋದು.
ಹ್ಮ್ ಹ್ಮ್
then that ಏನೋ ದಟ್ pads use ಖಂಡಿತ BP, diabetes ಇರೋರಿಗೆ ಸ್ವಲ್ಪ ಜಾಸ್ತಿ ಇರುತ್ತೆ.
ಅದ್ರ BP sugar ಇರೋರ್ಗಂತೂ ಅದು ಬೇಗ ಇರುತ್ತೆ.
ಸೊ ಈ ಥರ ಇಶ್ಯೂಸ್ ಇರುತ್ತೆ. ಆ್ಯಂಡ್ ಏಜ್ ಆದಾಗೇನು ಸಹಿತ ಹಾಗಿರುತ್ತೆ. ಇಂಥದ್ದನ್ನು ತಡೆಗಟ್ಟಬೇಕು ಅಂತಂದ್ರೂ ಸಹಿತ ಒಬ್ಬ ಲೇಡಿ ಯಾರಾದರೂ ಸಹಿತ ಯಾವಾಗಲಾದರೂ ಸಹಿತ 2 ಅಥವಾ 3 ಸೆಷನ್ನ ತಗೋಬೋದು. ನನಗೆ precaution is the best remedy ಇವಾಗಕ್ಕೆ.
hmm hmm
So ಮೊದಲೇ ನನಗೆ ಇವಾಗ ಆಗೋದು ಬೇಡ ಅಂತ ಹೇಳಿದರೆ ಅರೌಂಡ್ 40 ಏಜ್ ಅರ ಎಬೋವ್ 40 ಆದಾಗ ಅವರು ಒಂದು 2-3 ಸೆಷನ್ಸನ್ನು ತಗೋಬಹುದು ಅಂತ ಹೇಳ್ತೇನೆ.
ಹ್ಮ್ ಎಸ್, ಸೊ ಅವರೇ ಹೇಳಿದಾಗೆ ಬ್ಯೂಟಿ ಸ್ಪಾಟು, ವೆಜ್ನ ಟೈಟ್ನಿಂಗು, ವೆಯ್ಟ್ ಲಾಸ್ಗೆ ಆಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ಸಖತ್ ಪ್ಲೇಸ್ ಅಂದರೆ ಅದು ಸ್ಯಾನ್ಸೋಸಿ ವೆಲ್ನೆಸ್ ಕ್ಲಿನಿಕ್.
ಇದು wrightnews.